ನಮಸ್ಕಾರ, welcome to YouTube channel. ಸ್ವಾಗತ ಸುಸ್ವಾಗತ. ನಮಸ್ಕಾರ ಸ್ನೇಹಿತರೆ, ನಮ್ಮಲ್ಲಿ AI video ಮಾಡಿ ಹಾಕ್ತಕ್ಕಂಥದ್ದು ನಮಗೆ ಗೊತ್ತಿಲ್ಲ, ಅದರ ಬಗ್ಗೆ ಕೇಳಬೇಡಿ. ನಮಗೇನಾದ್ರು ಡೈರೆಕ್ಟಾಗಿ ಮಾತಾಡ್ತಕ್ಕಂಥದ್ದು ಆಗ್ತಕ್ಕಂಥದ್ದು ಮೊಬೈಲಲ್ಲೇ. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಮೇಲೆ ಹತ್ಬೇಡಿ. ಯಾಕಂದರೆ ಧರ್ಮಸ್ಥಳದ ಹೆಗಡೆ ವಿರುದ್ಧ ಮಾತ್ರ ನನ್ನ ಯೂಟ್ಯೂಬಲ್ಲಿ ವೀಡಿಯೋಗಳು ಸಿಗ್ತಕ್ಕಂಥದ್ದು. ಯಾಕೆ ಬರೀ ಇವರೊಬ್ಬರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತಂದರೆ, ಅವರು ಸಾಮಾನ್ಯದ ಕುಳ ಅಲ್ಲ, ಪ್ರತಿಯೊಬ್ಬರು ಧ್ವನಿ ಎತ್ತಲೇಬೇಕು. ಎದ್ದೇ ಇದ್ದರೆ ನ್ಯಾಯ ಸಿಗುವುದು ಕನಸಿನ ಮಾತು. ಕನಸು ಕಾಣಬೇಕಷ್ಟೇ, ಅದನ್ನು ಬಿಟ್ಟರೆ ಬೇರೆ ಇನ್ನೇನು ಮಾಡೋಕ್ಕಾಗಲ್ಲ. ಅದಕ್ಕಾಗಿ ನನಗೆಷ್ಟು ಮಾಹಿತಿ ಗೊತ್ತಿರ್ತಕ್ಕಂಥದ್ದು ನಾನು ಹೇಳ್ತಾ ಇದ್ದೀನಿ. ಹೀಗೆ ನನ್ನ ಹಾಗೆ ಪ್ರತಿಯೊಬ್ಬರು ಯೂಟ್ಯೂಬ್ ಓಪನ್ ಮಾಡ್ಕೊಳ್ಳಿ, ಇಲ್ಲ ಸಾಮಾಜಿಕ ಜಾಲತಾಣದಲ್ಲಿರ್ತಕ್ಕಂಥ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನಿಮಗೇನು ಅನಿಸುತ್ತೋ, ದಾಖಲಾತಿ ಬೇಕಾದ್ರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ನಾನು ಕಳಿಸ್ತೀನಿ. ನಮ್ಮ ಸೌಜನ್ಯ ಹೋರಾಟಗಾರರೆಲ್ಲ ಕಳಿಸ್ತಾರೆ, ತಲೆ ಕೆಡಿಸ್ಕೋಬೇಡಿ. ಪ್ರಸಾರ ಮಾಡಿ, ಪ್ರತಿಯೊಬ್ಬರು ಧ್ವನಿ ಎತ್ತಿದ್ರೆ ಮಾತ್ರ ನ್ಯಾಯ ಸಿಗ್ತಕ್ಕಂಥದ್ದು, ನ್ಯಾಯ ಸಿಗಲ್ಲ. ಧರ್ಮಸ್ಥಳಕ್ಕೆ ಹೋಗಿ, ಅವತ್ತೇ ಹೋಗಿ ವಿಸಿಟ್ ಮಾಡಿ ದರ್ಶನ ಮಾಡ್ಕೊಳ್ಳಿ, ನಿಮ್ಮ ಪಾಡಿ ನೀವು ಬಂದುಬಿಡಿ. ಬಟ್ ಅಲ್ಲಿ ಸ್ಟೇ ಆದರೆ ಸ್ವಲ್ಪ ಹುಷಾರಾಗಿರಿ, ಇಲ್ಲಾಂದರೆ ಆಡಾಗ್ಲತ್ತೆ. ಮೊನ್ನೆ ಏನಾಯ್ತಲ್ಲ ಆ ಘಟನೆ ಪುನಃ ಪುನಃ ಆಗ್ತಾ ಇರುತ್ತೆ, ಅದಕ್ಕೆ ಸಿಲುಕೋಬೇಡಿ. ಮೇನ್ ಹೆಣ್ಮಕ್ಳು ಹುಷಾರಾಗಿರಿ, ಧೈರ್ಯವಾಗಿರಿ, ಏನೂ ಆಗಲ್ಲ ಅಂತ. ಹೆಗಡೆ ನೆಗಡೆ ಕಡೆಯವರು ಬಂದರೆ ಸಮೇತ ಏನೇನು ಕಿತ್ಕೊಂಬಕ್ಕಾಗಲ್ಲ, ನಾವು ಧೈರ್ಯವಾಗಿರಬೇಕು ಅಷ್ಟೇ. Justice for Soujanya video full ನೋಡಿ ಅಂತ ಹೇಳ್ತಾ, ಎಲ್ಲ ಸೌಜನ್ಯ ಹೋರಾಟಗಾರರು ಮತ್ತು ಎಲ್ಲ ಸಾಮಾಜಿಕ ಹೋರಾಟಗಾರರು, ಎಲ್ಲ ವೀಕ್ಷಕರು ದಯವಿಟ್ಟು ನೋಡಿ, ನಮ್ಮ ಬಡವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಿಮಗೇನೇನು ಖಾಸಗಿ ಏನು ಹೋಗಲ್ಲ, ಸ್ವಲ್ಪ ವಿಡಿಯೋ ವೈರಲ್ ಆಗುತ್ತೆ, ನ್ಯಾಯ ಸಿಗ್ಬೋದು ಅಂತೇಳಿ. ನಮಸ್ಕಾರ. ಇವತ್ತು ಅಮಾವಾಸ್ಯೆಯ ದಿನ ಗಣಗಟ್ಟೆ ಮಾಯಮ್ಮ ಸನ್ನಿಧಾನಕ್ಕೆ ಹೋಗಿದ್ದೆ. ಹೋಗಿ ಎಲ್ಲ ಕೇಳ್ಕೊಂಬಂದಿದ್ದೀನಿ. ನಮ್ಮ ಸೌಜನ್ಯಳಿಗೆ ಮತ್ತು ಮಹೇಶಣ್ಣನಿಗೆ, ನಮ್ಮ ಸೌಜನ್ಯ ಹೋರಾಟಗಾರರಿಗೆ ಎಲ್ಲರಿಗೂ ಧೈರ್ಯ ಮತ್ತು ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ. ಮೇನಾಗಿ ನಮ್ಮ ಜಯಂತಣ್ಣ ಏನಿದಾನಲ್ಲ, ಅವ್ರ ಮೇಲೆ ಎಷ್ಟು ದೌರ್ಜನ್ಯ ಮಾಡಿದ್ದಾರೆ, ಇದಕ್ಕೆಲ್ಲ ನ್ಯಾಯ ಸಿಗಲೇಬೇಕು. ಯಾಕಂದರೆ ನಿನ್ನೆ ಮೊನ್ನೆ ಆಗಿರ್ತಕ್ಕಂಥ ಘಟನೆ ಅದು. ಅವರೆಷ್ಟೋ ಮುಚ್ಕೊಂಬಂದಿದ್ರು, ಏನೋ ತನಿಖೆ ಕರೆಕ್ಟ್ ಆಗುತ್ತಂತ. ಬಟ್ ಅದು ಅವ್ರಿಗೆ ಹೇಳಿದ್ರಂತೆ, ನಿಮ್ಮನ್ನು ಚಿವುಟ್ದಂಗೆ ಮಾಡ್ತೀವಿ, ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ. ಅಂದರೆ ನಿಮಗೆ ಒದ್ದಿದ್ದೀವಿ, ಸ್ವಲ್ಪ ಒದಿತೀವಿ, ಒಂದು ತೋರಿಸ್ಕೊಂತಿದ್ದೀವಿ ಅವ್ರ ಹತ್ರ, ಅಂದರೆ ಪ್ರೂಫ್ ಬೇಕಲ್ಲ, ಒದ್ದಿ ನೋಡ್ರಿ ಅಂತ. ಬಟ್ ಇವಾಗ ಗೊತ್ತಾಯ್ತು ನಮಗೇನಂತ, ಅವ್ರನ್ನ ಒದ್ದಿ ನೋಡಂತೇಳಿ ವೀಡಿಯೋ ತಗೊಂಡು ಅವ್ರ ಮನೆ ಮುಂದಕ್ಕೆ ಇಕ್ಕಿರೆ, ಅಂದರೆ ಅಲ್ಲಿ ಏನಿದೆಯಲ್ಲ ದೊಡ್ಡ ಅವನು ಅವ್ನು ದೇವಮಾನವನ ಅವ್ನು ಯಾವನೋ ಗೊತ್ತಿಲ್ಲ, ತಗೊಂಡೋಗಿ ತೋರಿಸಿದ್ರೆ ಅವರಿಗೆ ಕಾಂಚನ ಬೇಕಾಗಿತ್ತಂಗು ಹಂಗೆ ನಮ್ಮ ಭಾವಿಸ್ತೋಣ. ನಮಗೆ ಅನಿಸುತ್ತಪ್ಪ, ನಿಮಗೇನು ಅನಿಸುತ್ತೆ ಗೊತ್ತಿಲ್ಲ. ವೀಡಿಯೋ ನೋಡಿದರೆ ಸಾಕು, ದುಡ್ಡು ಕೊಡ್ತಾರಂತೆ. ಹಿಂಗೆ ಹೊಡೆದಿರೋದು ಪಡೆದಿರೋದೆಲ್ಲ ಸೌಜನ್ಯ ಹೋರಾಟಗಾರರಿಗೆ ಮಾತ್ರ ಇದ್ದರೆ ಇರ್ಬೋದು.
ನೋಡಿ, ಹೆಗಡೆ ಕುಟುಂಬಕ್ಕೆ 3-4 ಸಾವಿರ ಎಕರೆ ಇದೆ ಜಮೀನು. ಆದರೂ ಸಹ ಹೆಗಡೆಯ ತಮ್ಮ ಹರ್ಷೇಂದ್ರನಿಗೆ 1 ಎಕರೆ ಅಲ್ಲ, ಒಂದು ಇಂಚು ಜಾಗ ಇಲ್ಲ ಅಂತೇಳಿ, ಭೂರಹಿತ ಬಡವ ಅಂತೇಳಿ, ಒಂದು ತಿಂಗಳಿಗೆ 100 ರೂಪಾಯಿಗಿಂತ ಕಡಿಮೆ ದುಡಿತಾನ ಅಂತೇಳಿ ಸರ್ಕಾರಕ್ಕೆ ಟೋಪಿ ಹಾಕಿ 7 ಎಕರೆ ಚಿಲ್ಡ್ರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಸಾಕ್ಷಿ, ಹೌದು ಇವನಿಗೇನು ಇಲ್ಲ, ಗತಿಲ್ಲ, ಗತಿಲ್ದ ಮುಂಡೆ ಇವನು ಗತಿಲ್ದನಂತೇಳಿ ಅಪ್ರೂವಲ್ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರು ಗೊತ್ತಾ? ನಮ್ಮ ರಾಜ್ಯಸಭಾ ಅಧ್ಯಕ್ಷ, ರಾಜ್ಯಸಭಾ ಸದಸ್ಯ, ಅಧ್ಯಕ್ಷ, ಅದು ಯಾರೋ ಅದ್ಯಾವುದೋ ಹುದ್ದೆಲಿದ್ದಾನೆ, ನೆಗಡೆ ಅಲ್ಲ ಅಲ್ಲಲ್ಲ ಹೆಗಡೆ. ಎಂತ ಮಾಡೋದು? ನಮಗೆ 1 ಎಕರೆ ಜಮೀನು ಕೊಡಬೇಕಂದ್ರೆ ಸರ್ಕಾರಿ ಜಮೀನಿನ ಈಗ ಆಗು ಏನೆಲ್ಲ ಪ್ರಯತ್ನ ಆದರೂ ನಮ್ಗೆ ಸಿಕ್ಕಿಲ್ಲ, ಸಿಗೋದಿಲ್ಲ ಬಿಡ್ರಿ. ಎಲ್ಲ ಜಮೀನೆಲ್ಲ ಕಿತ್ಕೊಂಡು ಹೋಗ್ಬಿಡ್ತವೆ. ಒಬ್ಬೊಬ್ರ 3-4 ಸಾವಿರ ಎಕರೆ ಇದ್ದರೆ ನಮಗಿನ್ನೇನು ಸಿಗ್ತಾವೆ ಬದನೆಕಾಯಿ? ಕೊಳ್ತಿರೋ ಬದನೆಕಾಯಿ ಹಿಡ್ಕೊಂಡು ಚಿಪ್ಪಬೇಕಾಗುತ್ತಷ್ಟೇ. ಇಲ್ಲ ಅವ್ರ ಬದನೆಕಾಯಿ ಕಿತ್ಕೊಂಡು ಬಾಯಿಗೆ ಇಟ್ಕೊಂಡು ಇಡಬೇಕಾಗುತ್ತೆ ಅಷ್ಟೇ. ಅವರಾಗಿ ಕೊಟ್ಟರೆ ಬೆಳೆದಿರೋ, ಮತ್ತು ಬೇರೆ ಏನು ತಿಳ್ಕೊಂಬಕ್ಕೆ ಹೋಗಬೇಡಿ. ಈ ಥರ ಇದೆ ನಮ್ಮ ಸರ್ಕಾರದ ನಿಲುವುಗಳು. ನೋಡಿ, ಧರ್ಮಸ್ಥಳದಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಇದೆಯಲ್ಲ, ಒಳ್ಳೆ ಬಿಸ್ನೆಸ್. ಅದೇನೋ ದೇಹಕ್ಕೆಲ್ಲ ಮಣ್ಣು ಮೆತ್ತಿ ಬಿಡ್ತಾರಂತೆ, ಅವರಿಗೊಂದು ಲಕ್ಷಗಟ್ಟಲೆ ಫೈನ್, ಲಕ್ಷಗಟ್ಟಲೆ ಫೈನಲ್ಲ ಫೀಸ್ ತೊಗೊತಾರಂತೆ. ಎಲ್ಲ ಮಣ್ಣು ಮೆತ್ತಿ ಸುಮ್ಮನೆ ಕೂತ್ಕೋ ಹೋಗಿ ಹೀಗೆ ಹೋಗ್ತಾರಲ್ಲ ನಮ್ಮ ಶ್ರೀಮಂತರು, ನಮ್ಮ ದೇಶದಲ್ಲಿರ್ತಕ್ಕಂಥ ಶ್ರೀಮಂತರು, ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಶ್ರೀಮಂತರು ಹೋಗ್ತಾರೆ, ಹಾಗೆಲ್ಲ ಮಾಡ್ಸ್ಕೊಂಡು ಬರ್ತಾರೆ. ಆದರೆ ಹಿಂದಿನ ತೆಗೆದು ನೋಡ್ರಿ ರೆಕಾರ್ಡ್ಸು, ಮೃಗಾಲಯ ಇರಬೇಕಾಗಿತ್ತಲ್ಲಿ, ಹೂದೋಟ ಇರಬೇಕಾಗಿತ್ತು. ಹೂದೋಟ ಇಲ್ಲ, ಮೃಗಾಲಯ ಇಲ್ಲ. ಅದರಿಂದ ಬದನೆಕಾಯಿ ಬರುತ್ತೆ ನಮ್ಮ ತಾತಗೆ, ಏನು ಬರೋದಕ್ಕಿಲ್ಲ. ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡಿದ್ದಾನೆ. ದುಡ್ಡು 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 ದುಡ್ಡೇ ಲಾಸ್ಟಲ್ಲಿ ಅವ್ರ ಹಿಂದೆ ಹೋಗುತ್ತಾ ಮುಂದೆ ಹೋಗುತ್ತಾ ನಮಗಂತೂ ಗೊತ್ತಿಲ್ಲ. ಬಟ್ ನಮ್ಮದೊಂದು ಆಸೆ, ಆ ವಯ ಏನಾದರೂ ವಿಧಿವಶವಾದರೆ ದುಡ್ಡಿನಲ್ಲೇ ಹಾಕಿ ಅದೇನಂತಾರಲ್ಲಪ್ಪ, ಸುಡಬೇಕೋ ಇಲ್ಲ ಮುಚ್ಚಾಕಬೇಕು, ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ಸತ್ತ ಮೇಲೆ ಮತ್ತು ಇವಾಗಲ್ಲ, ಅದಕ್ಕೂ ಮತ್ತೆ ಬೇರೆ ಏನೋ ತಿಳ್ಕೊಬೇಡ್ರಿ. ಅಷ್ಟೊಂದು ಇದ್ದಾವೆ, ನೋಡೋಣ ಪ್ರಯತ್ನ ಮಾಡ್ತಾರೋ. ಅದಕ್ಕೆ ನಮ್ಮದು ಏನಾದರೂ 1 ರೂಪಾಯಿ ಕಮ್ಮಿ ಬಂದರೆ ನಮ್ಮ 1 ರೂಪಾಯಿ ಕೊಡ್ತೀವಪ್ಪ, ಜಾಸ್ತಿ ಕೊಡೋಕೆ ನಮ್ಮ ಹತ್ರ ದುಡ್ಡಿಲ್ಲ. ಆದರೂ ಆ ವೈ ಕೊಡಲೇಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ನಾನು ದೇವಸ್ಥಾನಕ್ಕೆ ಹೋದ್ರೆ ಸಮೇತ ಒಂದು ಉಂಡಿ 10 ರೂಪಾಯಿ ಸಮೇತ ಹಾಕಲ್ಲ. ಹಿಂದೆ ಹಾಕಿದ್ದೆ, ಇನ್ಮೇಲೆ ಮುಂದೆ ಹಾಕಲ್ಲ. ಯಾಕಂದರೆ ಅದು ಯಾವುದಕ್ಕೂ ಬರಲ್ಲ. ನಮ್ಮ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡ್ತಾರೆ, ಅಂದರೆ ನಮ್ಮ ರಾಜ್ಯದ ಜನತೆಯ ಮೇಲೆ ಅತ್ಯಾಚಾರ ಮಾಡ್ತಾರೆ, ಅನಾಚಾರ ಮಾಡ್ತಾರೆ, ಅದಕ್ಕೆ ತಗೊಂಡೋಗಿ ಸುರಿತಾರೆ ದುಡ್ಡು, ಯಾರಿಗೆ ಬೇಕು ಅವರಿಗೆ. ಅದಕ್ಕೆ ರಾಜಕಾರಣಿಗಳೆಲ್ಲ ಅವ್ರ ಸಪೋರ್ಟಿಗಿದ್ದಾರೆ ಅಂತೇಳಿ ಭಾವಿಸುತ್ತಾ, ಬಟ್ ನನಗೆ ಪರ್ಫೆಕ್ಟಾಗಿ ಗೊತ್ತಿಲ್ಲ, ಹಂಗೆ ಇರ್ಬೋದು ಇಲ್ಲದೆ ಇರ್ಬೋದು. ಈ ತನಿಖೆ ಮಾಡ್ತಾರಂತ ಅಂದ್ಕೊಂಡ್ವಿ, ಅದು ತನಿಖೆನೂ ಮಾಡಲ್ಲ, ಏನು ಬಿಡಲ್ಲ. ನೋಡಿ ಪಾಪ ವಿಜಲ್ ಬ್ಲೋವರ್ಸ್ ಅವ್ರ ಮೇಲೇ ರಿಪೀಟ್ ರಿಪೀಟ್ ಇನ್ನು 333 ಕೇಸ್. ಅಲ್ಲೇನು ದೂರು ಕೊಟ್ಟಿದ್ದಲ್ಲ, ಅವ್ರನ್ನ ಯಾರು ಒಂದು ಸ್ವಲ್ಪನಾದರೂ ಒಂದು 5 ನಿಮಿಷ ಆದರೂ ಕರ್ಕೊಂಬಂದು ವಿಚಾರಣೆ ಮಾಡಿದ್ರ? ಇದ್ರ ಪ್ರಶ್ನೆ ಮಾಡ್ತಕ್ಕಂಥದ್ದು ಮಾಧ್ಯಮದ ಹಕ್ಕು. ಕೇಳ್ತದಾರ? ಕೇಳ್ತಿದ್ರು, ಯಾಕೆ ಕೇಳಲ್ಲ? ದುಡ್ಡು ದುಡ್ಡು ದುಡ್ಡು. ಪಬ್ಲಿಕ್ TV ರಂಗ್ಯ ನಿನಗೆ ಬಂತು ಕೋಟಿ, ನನಗಂತೂ ಗೊತ್ತಿಲ್ಲ, ಬಂದೆತೋ ಬಿಟ್ಟತೋ ನೀನು ಹೇಳಬೇಕು, ಅದಕ್ಕೋಸ್ಕರ ನೀನು ಪ್ರಚಾರ ಮಾಡ್ತಾ ಇಲ್ಲ, ಹೌದಲ್ವಾ? ಸುಮ್ಮ ಸುಮ್ಮನೆ ಹೇಳ್ತಾ ಇದೀಯಾ. ನಮ್ಮ ಯಾರು ಮಹಿಳಾ ಸಂಘದ ಅಧ್ಯಕ್ಷೆ ಅವ್ರ ಮೇಲೆ ಸಮೇತ ಇವರು ಎಡಪಂಥಿ ಬಲಪಂಥಿ, ನಿಂದ್ಯಾ ಪಂಥ್ಯಪ್ಪ, ನಿಂದು ಕೊಲೆಗಡಕರ ಪಂಥ್ಯ ನನಗಂತೂ ಗೊತ್ತಿಲ್ಲ, ಇರ್ಬೋದು ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಥರ ಎಲ್ಲ ನೀನು ಮಾತಾಡ್ತಾ ಇದೀಯಾ, ದಾರಿ ತಪ್ಪಿಸ್ತಾ ಇದೀಯಾ ಜನಗಳಂತಂದರೆ ನಿಂದು ಕೊಲೆಗಡಕರ ಪಂಥಿ ಇರಬಹುದು, ಇಲ್ಲದೆ ಇರಬಹುದು. ಬಟ್ಟು ನೀವು ಹೇಳ್ತಕ್ಕಂಥ ಮಾಹಿತಿಯಿಂದ ಇದು ಪಕ್ಕ. ನೋಡಿ ಸ್ನೇಹಿತರೆ, ನಿಮಗೆ ಲಾಸ್ಟ್ ಒಂದು ಮಹೇಶಣ್ಣನನ್ನು ಗಡೀಪಾರು ಮಾಡಿ ಅಲ್ಲಿನ ಅಧಿಕಾರಿಗಳ ಅವರ ಮರ್ಯಾದೆಯನ್ನು ಅವರೇ ತೆಗೆದುಕೊಂಡಿದ್ದಾರೆ. ಎಸ್ ವೀಕ್ಷಕರೇ, ಕಾನೂನಲ್ಲಿ ಏನಿದೆ ಅಂದರೆ 10 ವರ್ಷದ ಹಿಂದೆ ಏನು ಕೇಸಾಗಿದವೋ ಆ ಕೇಸನ್ನು ಇದರಲ್ಲಿ ಸೇರಿಸಿ ಗಡೀಪಾರು ಮಾಡಲಿಕ್ಕೆ ಸಾಧ್ಯವಿಲ್ಲ ಎಂದು ಅಧಿಕಾರಿ ಗೊತ್ತಿತ್ತಾ ಗೊತ್ತಿಲ್ವಾ ನಮಗಂತೂ ಗೊತ್ತಿಲ್ಲ. ಬಟ್ಟು ಕಾನೂನು ಪ್ರಕಾರವಾಗಿ ಅದು ತಪ್ಪು, ಸುಪ್ರೀಂ ಕೋರ್ಟಲ್ಲಿ ಮಂಗಳಾರತಿ ಆಗಿದೆ. ಏನಾದರೂ ಇದ್ದರೆ ಹೊಸವೇನಾದರೂ ಇದ್ದರೆ ಸೇರಿಸ್ಕೊಂಬನ್ನಿ, ಹೊಸ ಕೇಸಲ್ಲಿದ್ದರೆ ಮಾತ್ರ ಗಡೀಪಾರು ಆದೇಶನ ಇನ್ನೊಂದು ಸಲ ವೆರಿಫಿಕೇಷನ್ ಮಾಡಿ ಗಡೀಪಾರೋ ಇಲ್ಲ ದೇಶದ ಪಾರೋ ಏನು ಬೇಕಾದ್ರೂ ಮಾಡ್ತೀವಂತ ಹೇಳಿ ಕಳಿಸಿರಬಹುದು. ಮಾಡಿ ಮಹೇಶಣ್ಣನನ್ನು ಗಡೀಪಾರು ಇನ್ನೊಮ್ಮೆ ಮಾಡಿ, ದಿನ ಮಾಡಿ, ಮತ್ತೊಮ್ಮೆ ಎಷ್ಟು ಬೇಕಾದ್ರೂ ಮಾಡಿ. ಯಾಕೇಳಿ? ಧರ್ಮ, ಅತ್ಯಾಚಾರ, ಅನಾಚಾರ, ಕೊಲೆ, ಸುಲಿಗೆ, ಬೆದರಿಕೆ, ರೌಡಿ, ಫುಲ್ ರೌಡಿಸಮ್ ಮಹೇಶಣ್ಣಂದು. ಇಡೀ ನಮ್ಮ ದೇಶಕ್ಕೆ ರಾಜ್ಯಕ್ಕೆಲ್ಲ ಗೊತ್ತು. ಅವರು ಸೌಜನ್ಯ ಹೋರಾಟಗಾರರೇ ಅಲ್ಲ, ಅವರು ದೊಡ್ಡ ಸ್ಮಗ್ಲರ್, ದೇಶದ್ರೋಹಿ. ಅವ್ರ ಜೊತೆಗೆ ಮತ್ತು ಗಿರೀಶಣ್ಣ, ಮಹೇಶಣ್ಣ, ಜಯಂತಣ್ಣ, ನಾನು ಸಮೇತ ಎಲ್ಲರೂ ಹೋರಾಟಗಾರರು ಏನಿದ್ರಲ್ಲ ಸೌಜನ್ಯ ಹೋರಾಟಗಾರರು, ಅವರು ಸೌಜನ್ಯ ಹೋರಾಟಗಾರರೇ ಅಲ್ಲ, ದೇಶದ್ರೋಹಿಗಳು. ದಯವಿಟ್ಟು ಸರ್ಕಾರ ಇವ್ರ ಬಗ್ಗೆ ಕ್ರಮ ತೆಗೆದುಕೊಂಡು ಸೌಜನ್ಯ ಹೋರಾಟಗಾರರು ಏನಿದ್ರಲ್ಲ ಎಲ್ಲರನ್ನ ಗಡಿಪಾರು ಇಲ್ಲ ಸ್ವಾಮಿ, ಗಡಿಪಾರು ಮಾಡಿದ್ರೆ ಮತ್ತೆ ಅವರು ಮುನ್ನಾದಿ ಬಂದುಬಿಡ್ತಾರೆ. ಗಡಿಪಾರು ಮಾಡೋಕ್ಕೆ ಹೋಗ್ಬೇಡಿ, ದೇಶದಿಂದ ಪಲಾಯನ ಮಾಡಿಬಿಡಿ. ಆರಾಮ್ ನೆಮ್ಮದಿಯಾಗಿ ಅಲ್ಲಿ ಇರ್ತಕ್ಕಂಥ ಧರ್ಮಸ್ಥಳದ ಕಾಮಂದರು ನೆಮ್ಮದಿಯಾಗಿರ್ತಾರೆ.
ನಿಜವಾದ ಕಾಮಂದರು. ಇವ್ರ ಮೇಲೆ ನೋಡಿಸ್ತಾ ಇದ್ದೀರಲ್ಲ, ಅತ್ಯಾಚಾರ, ಅನಾಚಾರ, ಕೊಲೆ, ಹಾಗೆ ಹೀಗೆಲ್ಲ ಇವರೇ ಮಾಡಿರೋದು. ಅದರಲ್ಲಿ ನಾನು ಸೇರ್ಕೊಂಡು ಎಲ್ಲರೂ ನಾವೇ ಹೋರಾಟಗಾರರೇ ಮಾಡಿರ್ತಕ್ಕಂಥದ್ದು. ನಮ್ಮನ್ನೆಲ್ಲ ದೇಶ ಬಿಟ್ಟು ಕಳಿಸ್ಬಿಡಿ, ಆರಾಮ್ ನೆಮ್ಮದಿಯಾಗಿ ಇದ್ಬಿಡಿ. ಇದೇ ಎಲ್ಲ ಕರ್ನಾಟಕ ಜನತೆಯಲ್ಲಿರ್ತಕ್ಕಂಥದ್ದು. ಸರ್ಕಾರ ಕೂಡ ಇದೇ ಥರನೇ ಆಲೋಚನೆ ಇದೆಯಾ ಎಂಬ ಪ್ರಶ್ನೆ ದೊಡ್ಡ ಮಟ್ಟದಲ್ಲಿ ನಮ್ಮ ಆಲೋಚನೆ ಬರ್ತಾಯಿದೆ. ನೋಡಿ, ಸರ್ಕಾರ ಯಾವ ಥರ ಏನು ಬೇಕಾದ್ರೂ ಮಾಡ್ಬೋದು ಎಂಬುದಕ್ಕೆ ಉದಾಹರಣೆ ಇದು. ಒಂದು ಯಾವುದೋ ಒಂದು ಸಣ್ಣದು ಯಾವುದೋ ಕೋವಿ ಅಂತೆ, ಮಂಗ ಓಡಿಸೋ ಕೋವಿ, ಅದನ್ನ ಸಮೇತ ಭಯೋತ್ಪಾದನೆ ಇಟ್ಕೊಂಡಿರ್ತಕ್ಕಂಥದ್ದು. ಹಾಗೆ ಹೀಗೆ ಒಬ್ಬೊಬ್ಬ ಅಲ್ಲಿನ ಧರ್ಮಸ್ಥಳದ ಪೊಲೀಸರು ನಮ್ಮನ್ನೆಲ್ಲ ನಡಗಿಸ್ಬಿಟ್ಟಿದ್ರಪ್ಪ. ನಾವು ನಡಿಬಿಟ್ಟಿದ್ವಿ, ಗಡ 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 ಅಂತ ನಡಿಬಿಟ್ಟಿದ್ವಿ. ಎಲ್ಲ ಹೋರಾಟಗಾರರು, ಮಹೇಶಣ್ಣ ಎಲ್ಲ ನಡಿಬಿಟ್ಟಿದ್ರು. ಏನಪ್ಪ ಒಂದು ಸಣ್ಣ ಬಂದೂಕು ಇಟ್ಕೊಂಡ್ರೆ ಸಮೇತ ಈ ಥರ ಆಗುತ್ತಾ ಅಂತ. ಆದರೆ ಹೈಕೋರ್ಟಲ್ಲಿ ಹೋದ್ಮೇಲೆ ಅವರು ಹಿಂಗೆ ಹಿಂಗೆ ನಡಿಗೆ, ಆ ವಜ್ಜ ಇದಾನಲ್ಲ, ಅಲ್ಲಿನ ಯಾವನೋ ಒಬ್ಬ ಇದಾನಲ್ಲ ವಜ್ಜ, ಹಿಂಗಂತ ನಿಂಗೆ ಅದು ಯಾವುದೋ ದೀಪ ಬೆಳಗ್ಸೋಕೆ ಬಂದಿದ್ದಾನೆ ದೀಪೋತ್ಸವಕ್ಕೆ, ಕಾಲಿಗೆ ಚಪ್ಪಲಿ ಹಾಕ್ಕೊಂಬಂದಿದ್ದಾನೆ. ಅಂದರೆ ಹಿಂದೂ ಸಂಪ್ರದಾಯದ ಪ್ರಕಾರ ಹೇಗೆ ಬರಬೇಕು ನಿಮಗೆ ಹೆಂಗೆ ಗೊತ್ತು, ನನಗೆ ಅಷ್ಟೇ ಗೊತ್ತಿರ್ತಕ್ಕಂಥದ್ದು. ಭಯಭಕ್ತಿಯಿಂದ ಚಪ್ಪಲಿ ಬಿಟ್ಟು ದೀಪ ಬಂದು ಬೆಳಗಿಸ್ತಾರೆ. ಆದರೆ ಅವಯ್ಯ ಕಾಲಾಗ ಚಪ್ಪಲಿ ಇದೆ, ಪ್ರೂಫ್ ಸಮೇತ ಇದೆಯಪ್ಪ, ನಾನು ಸುಮ್ಮ ಸುಮ್ಮನೆ ಹೇಳ್ತಿಲ್ಲ. ಇಡೀ ನಮ್ಮ ಕರ್ನಾಟಕ ಅಲ್ಲ, ನಮ್ಮ ದೇಶನ ದೋಚ್ತಾ ಇದ್ದಾನೆ ಅಂಥವನು ದೇವಮಾನವ. ಅವರ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥದ್ದು, ಆ ಊರಲ್ಲಾಗಿರ್ತಕ್ಕಂಥದ್ದು ಕೊಲೆ ಸಲಿಗಳ ಬಗ್ಗೆ ಕೇಳಿದರೆ ಹೋರಾಟಗಾರರು ಅವರೇ ರೇಪಿಸ್ಟ್ಗಳು, ಇಲ್ಲ ಭಯೋತ್ಪಾದಕರು, ದಂಗೆ ಎಬ್ಬಿಸ್ತಾ ಇದ್ದಾರೆ, ನ್ಯಾಯ ಕೇಳಿದ್ರೆ ದಂಗೆ ಎಬ್ಬಿಸ್ತಾ ಇದ್ದಾರೆ ಅಂತೆ. ದಯವಿಟ್ಟು ಮುಂದಿನ ತಿಂಗಳು ಡಿಸೆಂಬರ್ 16ಕ್ಕೆ ಬೃಹತ್ ಪ್ರತಿಭಟನೆ ಇದೆ. ಧರ್ಮಸ್ಥಳ ಅಲ್ಲಿ ಏನಾಗಿರ್ತಕ್ಕಂಥ ಅದರ ವಿರುದ್ಧವಾಗಿ ಬೃಹತ್ ಪ್ರತಿಭಟನೆ ಇದೆ. ಎಲ್ಲ ಮಹಿಳೆಯರು, ಗಂಡ್ಮಕ್ಳು ಎಲ್ಲರೂ ಸೇರ್ಕೊಂಡ್ಬನ್ನಿ. ಅತಿ ಹೆಚ್ಚಿನ ಹೆಣ್ಣು ಮಕ್ಕಳು ಬರಬೇಕು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣುಮಕ್ಕಳು ಬಂದರೆ ಮಾತ್ರ ಕಾನೂನಿಗೊಂದು ದೊಡ್ಡ ಹೊಡೆತ ಕೊಟ್ಟಂತಾಗುತ್ತೆ. ಸ್ತ್ರೀ ಶಕ್ತಿಯಿಂದ ನ್ಯಾಯ ಸಿಗುವುದು ಪಕ್ಕ ಅನಿಸುತ್ತೆ. SIT ತಂಡದವ್ರ ಬಗ್ಗೆ, ಪ್ರಣಬ್ ಮೋಹಂತಿ ಸಾಹೇಬ್ರ ಬಗ್ಗೆ ಹಿಂದೆ ಒಬ್ಬರು ಮೇಡಮ್ ಅವ್ರು ಹೇಳಿದರು. ಆದರೂ ನೋಡೋಣ, ಏನೋ ತನಿಖೆ ಕರೆಕ್ಟ್ ಮಾಡ್ಬೋದು ಅಂದ್ಕೊಂಡಿದ್ವಿ. ಬಟ್ ಅವರು ಅಂದರೆ ಅವ್ರು ಮಾಡ್ತಕ್ಕಂಥದ್ದು ಕರೆಕ್ಟ್ ಇದೆಯಾ ಹೆಂಗೋ, ಬಟ್ ನಮಗಂತೂ ಸರಿಗೆ ಗೊತ್ತಿಲ್ಲ. ಅವ್ರು ಬಿಡಬೇಕಲ್ಲ ತನಿಖೆ ಮಾಡೋಕ್ಕೆ. ನಮ್ಮ ಆಡಳಿತ ಸರ್ಕಾರ BJP, Congress, JDS ಸ್ಥಾನದಲ್ಲಿರ್ತಕ್ಕಂಥ ಅಧಿಕಾರಿಗಳು, ಅಂದರೆ ಗೃಹ ಮಂತ್ರಿ, ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ, ಮತ್ತು ಅದು ವಿರೋಧ ಪಕ್ಷದ ಅಧ್ಯಕ್ಷ, JDS ಅಧ್ಯಕ್ಷ, ಅದೇ ನಿಖಿಲ್ ಕುಮಾರಸ್ವಾಮಿ ಅಧ್ಯಕ್ಷನ ಮಗನೂ ಯಾರು ಇರಬೇಕವಯ್ಯ, ಅವರೆಲ್ಲ ಹೋಗ್ಬಿಟ್ರು ಪಾಪ. SIT ತಂಡಕ್ಕೆ ಒಂಥರ ಒತ್ತಡ, ಆ ಒತ್ತಡದಲ್ಲಿ ಏನೋ ಒಂದು ಮಾಡೋಕ್ಕೆ ಹೋದರು, ಅದೆಲ್ಲ ಉಲ್ಟಾಯಿತು. ಹೋರಾಟಗಾರರ ಮೇಲೆ ಒಂದು ದೊಡ್ಡ ಷಡ್ಯಂತ್ರ ಮಾಡಿ ಕೇಸ್ ಹಾಕಿ ತನಿಖೆಗೆ ಬರೆದಿದ್ದರೆ, ಸಾಕ್ಷಿ ನಾಶ ಮಾಡಿದರೆ ನಿಮ್ಮನ್ನು ಅರೆಸ್ಟ್ ಮಾಡಲಾಗುತ್ತದೆ, ಹಾಗೆ ಹೀಗೆ ಅಂದರೆ ನಮಗೆ ಭಯ. ಅಂದರೆ ಇವರೇನೋ ರೇಪ್ ಮಾಡಿದಾರಾ, 4 ಜನನು ಅತ್ಯಾಚಾರ ಮಾಡಿದಾರಾ, ದರೋಡೆ ಮಾಡಿದಾರಾ, ಕೊಲೆ ಮಾಡಿದಾರಾ, ಸುಲಿಗೆ ಮಾಡಿದಾರಾ, ಅದಕ್ಕೆ ಈ ಸಾಕ್ಷಿ ನಾಶ ಎಲ್ಲ ಮಾಡೋಕ್ಕೆ ಹೊರಟಿದ್ದಾರಾ ಇವರು, ಅದಕ್ಕೋಸ್ಕರ ಈ ಥರ ನೋಟಿಸ್ ಕೊಟ್ಟಿದ್ದಾರಾ, ಹಿಂಗೆ ಅಂದ್ಕೊಂಡ್ವಿ ನಾವು. ನಮಗೇನು ಗೊತ್ತಿಲ್ಲ ಸ್ವಾಮಿ. ಬಟ್ ಆಮೇಲೆ ಗೊತ್ತಾಯಿತು, ಹ್ಞೂ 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 ಯಾರೇನು ಮಾಡಿದ್ರಲ್ಲ ಅವ್ರ ಬಗ್ಗೆ ನಿಂತ್ಕೊಂಡ್ರೆ ಆ ಕೇಸು ಇವ್ರ ಮೇಲೆ ಬೀಳುತ್ತೆ. ಒಬ್ಬೊಬ್ಬೊಬ್ಬ ತಾತ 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 ತಾತ, ನೀನು ದೊಡ್ಡ ತಾತಪ್ಪ, ನೀನು ನಡೆಯೋಕ್ಕಾಗಲ್ಲ, ಹಿಂಗೆ ಹಿಂಗೆ ಬರ್ತೀಯ, ಕಚ್ಚೆ ಎಲ್ಲಿ ಹೋದ್ರೆ ಗೊತ್ತಿಲ್ಲ, ಆದರೆ ನಿನ್ನ ಪವರ್ ಇಡೀ ನಮ್ಮ ರಾಜ್ಯನ್ನೇ ಗಡ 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 ನಡೆಸ್ತಾ ಇದೆ. ಆದರೂ ನಿಮಗೊಂದು ದಿನ ಆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಕಣ್ಣು ಬಿಟ್ಟಿದ್ದಾರೆ ಎಂಬುದು ನಿನಗೆ ಗೊತ್ತಾಗುತ್ತೆ. ಇಂಥ ಹೋರಾಟಗಾರರ ಮುಖಾಂತರ, ಕೆಲವೊಂದು ಯೂಟ್ಯೂಬರ್ ಮುಖಾಂತರ ಗೊತ್ತಾಗುತ್ತೆ ನಿಮಗೆ ಎಷ್ಟೊಂದು ನಡಕ ಶುರುವಾಗಿದೆ, ಎಲ್ಲಿ ನೀವು ಬೀಳ್ತೀರೋ, ಯಾವ ಮೂರೆಯಲ್ಲಿ ಬೀಳ್ತೀರೋ ನಮಗಂತೂ ಗೊತ್ತಿಲ್ಲ. ನೀವೇನು ದೊಡ್ಡದಾಗಿ ಚಾನಲ್ಗಳ ಮೇಲೆ, ಯೂಟ್ಯೂಬ್ ಚಾನಲ್, ಪ್ರಮುಖವಾಗಿ ಯೂಟ್ಯೂಬ್ ಚಾನಲ್ ಮೇಲೆ, ಹೋರಾಟಗಾರರ ಮೇಲೆ ಸ್ಟೇ ನನ್ನ ಬಗ್ಗೆ ಮಾತಾಡೋಂಗಿಲ್ಲ. ಯಾಕಪ್ಪ ನೀನು ಮಾಡಿಲ್ಲಲ್ಲಪ್ಪ, ಮಾತಾಡಿದ್ರೆ ಏನು ಮಾಡ್ತೀಯಾ? ಸರಿ ಆಯಿತು, ನಾವು ಮಾತಾಡೋದು ತಪ್ಪು ನಿನಗೆ ಅನಿಸಿದರೆ, ನಾನು ಕರೆಕ್ಟ್ ಇದೆ ಅಂತ ನೀನು ಪ್ರೂವ್ ಮಾಡ್ಕೊ, ಸ್ಟೇ ಯಾಕೆ ತರ್ತಿ? ದಮ್ಮಿಲ್ವ ನಿನಗೆ ಪ್ರೂವ್ ಮಾಡ್ಕೊಂಬೋದು? 100 ಪ್ರಶ್ನೆ, ನಮ್ಮ 100 ಪ್ರಶ್ನೆ ಕೇಳಿದ್ರೆ ಸೋಮನಾಥ್ ನಾಯಕ್ ಸಾರು ಒಂದಕ್ಕೆ ಆನ್ಸರ್ ಕೊಡಿ ಸಾಕು, ಚಿಕ್ಕ ಪ್ರಶ್ನೆಗೆ ಆನ್ಸರ್ ಕೊಡಿ, ಆಗ ಒಪ್ಪನ ನೀವು ನಿಯತ್ತಾಗಿದ್ದೀರೋ ಇಲ್ವೋ ಅಂತೇಳಿ. ಸೌಜನ್ಯ ಕೇಸಾದಾಗ ಖುದ್ದಾಗಿ ನೀವೇ ಫೋನ್ ಮಾಡಿದ್ರಿ ಯಾರಿಗೆ? ಗೃಹ ಮಂತ್ರಿ ಆರ್ ಅಶೋಕ್ ಅವರು ಮೊನ್ನೆ ಡಿಬಿಟಿಗೆ ಬಂದರು, ಅದೇ ಬುರುಡೆ ಮಾಧ್ಯಮ, ಅವಳ ಇದ್ದಾಳಲ್ಲ, ಅವಳ ಹೆಸರು ನನಗೆ ಗೊತ್ತಿಲ್ಲ, ಕೇಳಿದರು ಕ್ವಶನ್ನು, ನೀವು ಧರ್ಮಸ್ಥಳದ ಘಟನೆ ಆದಾಗ ನಿಮಗೊಂದು ಫೋನ್ ಬಂದಿತ್ತಂತ.
ನಾನು ಕೇಳಿ ಎಷ್ಟು ಸಂಕಟಪಟ್ಟೆ ಅಂದರೆ, ತಕ್ಷಣ ಗೃಹ ಸಚಿವರಿಗೆ ನೇರವಾಗಿ ಫೋನ್ ಮಾಡಿ ಅವರಿಂದಲೇ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದೆ. ಆ ಬಳಿಕ ಮಾನ್ಯ ಅಶೋಕ್ ಅವರು, ಗೃಹ ಸಚಿವರು, ನೇರವಾದ ಕ್ರಮ ಕೈಗೊಂಡರು.
ಸರಿ, ನಾವು ಸ್ವಲ್ಪ ಹಿಂದೆ ಹೋಗೋಣ. ಸೌಜನ್ಯ ಕೊಲೆಯಾದ ವರ್ಷ, ಕೊಲೆಯಾದ ಸಂದರ್ಭದಲ್ಲಿ ಖುದ್ದು ವೀರೇಂದ್ರ ಹೆಗ್ಗಡೆ ಅವರೇ ತಮಗೆ ವೈಯಕ್ತಿಕವಾಗಿ ಕರೆ ಮಾಡಿದ್ರಂತೆ, ಹೌದಾ? ಏನ್ ಮಾತುಕತೆ ಆಯ್ತು ನೆನ್ಪಿದ್ರೆ ಹೇಳ್ಬೋದಾ?
ಸಾಧ್ಯನೇ ಇಲ್ಲ.
ವೀರೇಂದ್ರ ಹೆಗ್ಗಡೆ ಅವ್ರು ಕರೆ ಮಾಡಿರ್ಲಿಲ್ಲ ನಿಮ್ಗೆ?
100% ಇಲ್ಲ.
ನೆನಪೈತಾ ಅವಯ್ಯ? ಹ್ಞೂ, ದೆವ್ವ ಬಂದಿತ್ತು ನಂಗೆ ಗೊತ್ತಿಲ್ಲ, ಇಲ್ಲ ಸೌಜನ್ಯ ಬಂದಿಲ್ಲ ನಂಗೆ ಗೊತ್ತಿಲ್ಲ ನಮಗಂತೂ. ಯಾಕಂದ್ರೆ ಸತ್ಯವನ್ನು ಹೇಳ್ಬಿಟ್ಟು ಅವಾಗ ನಾನು ದೆವ್ವ ಗಿವ್ವ ಬಂದಿತ್ತು ಅಂದ್ಕೊಂಡಿದ್ದೆ. ಬಟ್ಟು ಸೌಜನ್ಯ ಬಂದ ಡೇಟ್ಗೆ ಹಂಗೆ ಹಿಂಗೊಂದು ಇಲ್ಲ, ನನಗೆ ಫೋನೇ ಮಾಡಿಲ್ಲ. ಇದು ಸತ್ಯ ಘಟನೆ. ಅಲ್ಲೇನಿದಾನಲ್ಲ ನಮ್ಮ ತಾತ, ಬೇರೆಲ್ಲ ನಮ್ಮ ತಾತ, ಬೇಜಾರಾಗಬೇಡಿ ತಾತ ಮುದಕ್ಕೆ. ಆ ತಾತ ನಮ್ಮ ತಾತಂದು ನಾನೇ ಮರ್ಯಾದೆ ತೆಗಿಬೇಕಂತ ಇದ್ದೀನಿ. ಯಾಕೇಳಿ ಇಷ್ಟೆಲ್ಲ ಅನಾಚಾರಕ್ಕೆ ಮೂಲ ಕಾರಣ ಅವರೇ ಇರಬಹುದು ಎಂಬ ನನ್ನ ಊಹೆ. ನಿಮಗೆ ಹೆಂಗೆ ಅನ್ಸುತ್ತೆ ನಂಗೆ ಗೊತ್ತಿಲ್ಲ. ಅವನ ಮರ್ಯಾದೆ ಅವನ ತಕ್ಕಂತಿದ್ದಾನೆ. ಜೊತೆಗೆ ನಾವು ಸ್ವಲ್ಪ ಇನ್ನೇನು ಮಾಡಿದ್ದಾನೆ ಅದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ನಮ್ಗೆ ಗೊತ್ತಿದ್ದಾವಲ್ಲ, ಅವ್ನು ಸ್ವಲ್ಪ ಹೇಳೋಣ ಜನಗಳಿಗೆ ತಿಳಿಸೋಣ ಅಂತ. ಅಂದ್ಬಿಟ್ರೆ ಬೇರೆ ಇನ್ನೇನು ಉದ್ದೇಶ ಇಲ್ಲ. ಈ ಥರ ಎಲ್ಲ ನಡೀತಾ ಇದೆ ಧರ್ಮಸ್ಥಳದಲ್ಲಿ. ಇದ್ರ ಬಗ್ಗೆ ಏನಾದರೂ ಮಾತಾಡಿದ್ರೆ ಷಡ್ಯಂತ್ರ, ನೀವು ಪೇಮೆಂಟ್ ಗಿರಾಕಿ, ಹಾಗೆ ಹೀಗೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ತಾತನ ಹೋಲ್ ತಿನ್ನೋರು ಹಂಗೆ ಮಾತಾಡ್ತಾರೆ ನೋಡಿ. ಮಹೇಶಣ್ಣನ ಗಡಿಪಾರ್ ಆದೇಶ ರದ್ದಾಯಿತು. ಯಾವುದನ್ನ ಒಂದು ಮಾಧ್ಯಮದಲ್ಲಿ ಎತ್ತರ ಹೇಳೋದೇ ಇಲ್ಲ. ಅದ್ಯಾವುದೋ ನ್ಯೂಸ್ 18ನಾಗ ಒಂದೇ ಒಂದು ಸಲ ಬಂದು ಹೋಯ್ತು, ಮಹೇಶಣ್ಣನ ಗಡಿಪಾರು ಆದೇಶ ರದ್ದು. ಅದು ಎಲ್ಲಿ ಒಂದು ಹೆಡ್ಲೈನ್ ಬಂದು ಹೋಗುತ್ತೆ. ಆದರೆ ಗಡಿಪಾರು ಅಂದಾಗ ಬಿಗ್ ಬ್ರೇಕಿಂಗ್ ನ್ಯೂಸ್, ಇನ್ನೇನು ಹೋಗ್ತಾರೆ ಮನೆ ಹತ್ರ, ಅರೆಸ್ಟ್ ಮಾಡ್ಕೊಂಬರ್ತಾರೆ, ಗಡಿಪಾರು ಮಾಡ್ತಾರೆ. ಅದ್ಯಾವುದೋ ಒಂದು ಇದಕ್ಕೆ ಏನೋ ಪಾಕಿಸ್ತಾನಕ್ಕಂಗೋ ಅಂಬ ರೀತಿಯಲ್ಲಿ ಬಿಂಬಿಸ್ತಾಯಿದ್ರು. ಈಗ ಯಾಕಿಲ್ಲ ಅಂದರೆ breaking news, breaking news, breaking news ಅಂತ ಹೇಳಿದ್ರೆ ಮಾತ್ರ ಅವರಿಗೆ ಕಾಸು ಬರುವುದು, ಇಲ್ಲಾಂದರೆ ಬರೋಲ್ಲ, ಏಳು ಸಮೇತ ಬರೋಲ್ಲ ಧರ್ಮಸ್ಥಳದಿಂದ. ಕರೆಕ್ಟ್ ಅಲ್ಲ ಸ್ನೇಹಿತರೆ? ನಾನು ಹೇಳ್ತಕ್ಕಂಥ ಸತ್ಯ ಇದ್ದರೆ ಸತ್ಯ ಅಂತೇಳಿ, ತಪ್ಪಿದ್ರೆ ತಪ್ಪಂತ ಕಾಮೆಂಟಲ್ಲಿ ಹೇಳಿ. ಯಾಕಲ್ಲೇ ಧರ್ಮಸ್ಥಳದಲ್ಲಿ ಏನು ಮೊನ್ನೆ ನಡೀತಲ್ಲ, ಒಬ್ಬ ಹುಡುಗಿ ಮೇಲೆ ಅಟ್ಯಾಕ್ ಮಾಡಿದ್ರಲ್ಲ, ಹಗಲತ್ತಲ್ಲಿ ಹೀಗೆ ನೈಟಿಂದ ಹೆಂಗೆ, ಇದಕ್ಕೆ ಸಮೇತ ಕಮೆಂಟ್ ಮಾಡಿದ್ರೆ ನನಗೆ ಒಂದು ಆಡಿಯೋ ಹಾಕಿದ್ದಕ್ಕೆ ಆ ಹೆಣ್ಮಗಳನ್ನ ಬಿಡಬಾರ್ದಾಗಿತ್ತು, ಏನೋ ಮಾಡ್ಬೇಕಾಗಿತ್ತು ಅಂದು ಆ ಕಮೆಂಟ್ ರಿಮೂವ್ ಮಾಡಿದೆ. ಈ ಥರ ಏನು ಮಾಡೋಕ್ಕತ್ತೆ ಇಂಥ ಹುಚ್ಚು ಜನ ಅಲ್ಲಿ ಯಾಕೆ ಹೋಗಿ ಮದುವೆ ಮಾಡ್ಕೋಬೇಕು, ಅಲ್ಲಿ ಹೋಗಲೇಬಾರ್ದು, ಹಾಗೆ ಹೀಗೆ. ಅಲ್ಲ ಸ್ವಾಮಿ, ಹಿಂದೂ ದೇವಾಲಯ ನಮ್ಮದು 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 ಅಂತ ಬಡ್ಕೊಂತಿದ್ದೀವಿ. ಬಟ್ ಯಾವನು ಹೋಗಿ ಅಲ್ಲಿ ರೆಕಾರ್ಡ್ಸ್ ಯಾವನು ಚೆಕ್ ಮಾಡ್ತಾನೇ ಇಲ್ಲ, ಮಾಡೋ ದಮ್ಮೇ ಇಲ್ಲ. ನಮ್ಮ ಹತ್ರ ರೆಕಾರ್ಡ್ಸ್ ಇದೆ ಸ್ವಾಮಿ. ಇಷ್ಟೊತ್ತು ವೀಕ್ಷಣೆ ಕನ್ನಡ ಜನತೆಗೆ ನಮ್ಮ ಚಾನಲಲ್ಲಿ ಸತ್ಯ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಕರ್ನಾಟಕ ಮಾತೆ. Justice for Soujanya, justice for Soujanya, ನ್ಯಾಯ ಸಿಗಲೇಬೇಕು.